ದಿನಾಂಕ ಇಪ್ಪತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದ ಯುವತಿ ವಿಜಯಲಕ್ಷ್ಮಿ ಎಂಬವರು ಮಂಡ್ಯ ರೈಲ್ವೆ ನಿಲ್ದಾಣದಲ್ಲಿ ರೈಲಿಗೆ ಬಿದ್ದು ಗಾಯಗೊಂಡು ನಂತರ ಮರಣ ಹೊಂದಿರ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಒಂದು ಯು ಡಿ ಆರ್ ಪ್ರಕರಣವನ್ನು ದಾಖಲು ಮಾಡಿಕೊಂಡು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇರ್ತಾರೆ ಈ ಮಧ್ಯೆ ಏನು ಆ ವಿಜಯಲಕ್ಷ್ಮಿ ಅಂತೇಳಿ ಹುಡುಗಿ ಒಂದು ಡೆತ್ ಆಗಿದ್ಲು ಆಕೆಯ ಬಗ್ಗೆ ಒಂದು ಪರಿಶೀಲನೆ ಮಾಡಲಾಗಿ ಮತ್ತು ಆಕೆಯ ಮನೆಯವರು ನಂತರದ ದಿನಗಳಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮತ್ತು ರೈಲ್ವೆ ಪೊಲೀಸ್ ಠಾಣೆಗೆ ಹೋಗಿ ಈಕೆ ಸಾವಿನಲ್ಲಿ ಸ್ವಲ್ಪ ಒಬ್ಬ ಹುಡುಗ ಇರಬಹುದು ಆತನ ಮೇಲೆ ಸಂಶಯ ಇದೆ ಮತ್ತು ಆತ ಲವ್ ಮಾಡ್ತೀನಿ ಹೇಳಿ ನಂಬಿಸಿ ನಂತರ ಮದುವೆ ಆಗದೆ ಆಕೆಗೆ ಮೋಸ ಮಾಡ್ತಾ ಇದ್ದಾನೆ ಹೇಳಿ ಅದರ ಒಂದು ಕಿರುಕುಳದಿಂದ ಆಕೆ ಜಿಗುಪ್ಸೆಗೊಂದು ಮರಣ ಹೊಂದಿರುವ ಸಾಧ್ಯತೆ ಇದೆ ಅಂತೇಳಿ ಒಂದು ಮಾಹಿತಿಯನ್ನು ಕೊಟ್ಟರು ಆ ಮಾಹಿತಿಯನ್ನು ಆಧರಿಸಿ ರೈಲ್ವೆ ಪೊಲೀಸರು ಈಗಾಗಲೇ ಒಂದು ಮೊಬೈಲನ್ನು ಸಹಿತ ಸೀಸ್ ಮಾಡಿಕೊಂಡಿದ್ರು ನಂತರದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸಹಿತ ಒಂದು ಎನ್ ಸಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅದನ್ನು ರೈಲ್ವೆ ಪೊಲೀಸ್ ಠಾಣೆಗೆ ವರ್ಗಾವಣೆಯ ಒಂದು ಪ್ರಕ್ರಿಯೆ ನಡೀತಾ ಇತ್ತು ಈ ಮಧ್ಯೆ ಏನು ಆ ಹುಡುಗಿಗೆ ಮೋಸ ಮಾಡಿದಾನ ಅಂತೇಳಿ ಎನ್ನುವ ಒಂದು ಹುಡುಗ ಹರಿಕೃಷ್ಣ ಎನ್ನುವನು ಆತ ಪಕ್ಕದ ಮಾರಸಿಂಗಿನಹಳ್ಳಿ ಗ್ರಾಮದವನು ಆ ಆತನ ಮನೆಗೆ ಹುಡುಗಿ ಮನೆಯವರು ಕೆಲವೊಬ್ಬರು ಹೋಗಿ ಮನೆಯಲ್ಲಿ ಬಾಗಿಲು ಮುರಿದು ದಾಂಧಲೆ ಮಾಡಿದ್ರಿಂದ ಒಂದು ಪ್ರಕರಣವನ್ನು ನಾವು ಇತ್ತೀಚೆಗೆ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ವಿ ಈ ಒಂದು ಪ್ರಕರಣ ದಾಖಲಾದ ಮೇಲೆ ವಿಜಯಲಕ್ಷ್ಮಿ ಎಂಬ ಹುಡುಗಿಯ ತಾಯಿ ಲಕ್ಷ್ಮಿ ಎಂಬವರು ನಮ್ಮ ಊರಿನ ಜನ ನ್ಯಾಯ ಕೇಳಲು ಹೋದಾಗ ನಮ್ಮ ಊರಿನ ಜನರನ್ನು ತಪ್ಪು ಅಂತ ಹೇಳಿ ಅವರ ಮೇಲೆ ಕಂಪ್ಲೇಂಟನ್ನು ಮಾಡಿದ್ದಾರೆ ಹೀಗಾಗಿ ಊರಿನ ಜನರ ಮೇಲೆ ಎಲ್ಲ ಕಂಪ್ಲೇಂಟ್ ಆಗ್ತಾಯಿದೆ ಇದರಿಂದ ನೊಂದಿದ್ದೇನೆ ಮತ್ತು ನನ್ನ ಮಗಳಿಗೆ ಸಾವಿಗೆ ನಾನು ನೊಂದು ನ್ಯಾಯ ನ್ಯಾಯ ಕೊಡಿಸಿ ಅಂತ ಹೇಳಿ ಒಂದು ಡೆತ್ ನೋಟನ್ನು ಬರೆದಿಟ್ಟು ಅವರು ಸಹಿತ ನಿನ್ನೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡಲೇ ಸ್ಥಳಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ಪ್ರಕರಣವನ್ನು ಪರಿಶೀಲಿಸಿ ಈಗಾಗಲೇ ಅಬಾರ್ಟ್ಮೆಂಟು ಸುಸೈಡ್ ಮತ್ತು ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ ಒಟ್ಟು ಹತ್ತೊಂಬತ್ತು ಜನರ ಮೇಲೆ ಪ್ರಕರಣ ದಾಖಲಾಗಿದೆ ಅದೇ ರೀತಿ ಇನ್ನೊಂದು ಪ್ರಕರಣವನ್ನು ಸಹಿತ ಗ್ರಾಮದವರು ದಾಖಲು ಮಾಡಿದ್ದಾರೆ ಅದೇನಂತಂದರೆ ವಿಜಯಲಕ್ಷ್ಮಿ ಎಂಬ ಹುಡುಗಿಯ ಸಾವಿಗೆ ಈತ ಹರಿಕೃಷ್ಣ ಈತ ನಿರಂತರವಾಗಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದ ಮತ್ತು ನಂಬಿಸಿ ಮೋಸ ಮಾಡಿದ್ದ ಅದರಿಂದ ನೊಂದು ಅಕ್ಕಿಯು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಂತೇಳಿ ಇನ್ನೊಂದು ಪ್ರಕರಣವನ್ನು ಸಹಿತ ಒಟ್ಟು ಹತ್ತೊಂಬತ್ತು ಜನದ ಮೇಲೆ ಒಂದು ಪ್ರಕರಣವನ್ನು ಸಹಿತ ದಾಖಲು ಮಾಡಿದರೆ ಆ ಒಂದು ಪ್ರಕರಣವನ್ನು ಸಹಿತ ನಾವು ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ತೆಗೆದುಕೊಂಡಿದ್ದೀವಿ ಮತ್ತು ಏನು ಹಿಂದೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಆ ಪ್ರಕರಣದ ಮಾಹಿತಿಯನ್ನು ಸಹಿತ ನಾವು ಕೇಳಿಕೊಂಡು ಈ ಒಂದು ಪ್ರಕರಣದಲ್ಲಿ ಅಳವಡಿಸ್ಕೊತೀವಿ ಈ ಎರಡೂ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿನೇ ನಾವು ಆರೋಪಿಗಳ ಬಂಧನಕ್ಕೆ ತಂಡಗಳನ್ನು ರಚನೆ ಮಾಡಿದ್ದೀವಿ ಆ ಒಂದು ತಂಡ ಈಗಾಗಲೇ ಐದು ಜನರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಮಾಡ್ತಾ ಇದೆ ಆದಷ್ಟು ಬೇಗನೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಒಂದು ಪ್ರಕ್ರಿಯೆ ನಡೀತಾ ಇದೆ ಮತ್ತು ಏನು ನಿನ್ನೆ ಡೆತ್ ಆದರೂ ಅವರ ಒಂದು ಅಂತಿಮ ಶವ ಸಂಸ್ಕಾರಕ್ಕೆ ಸಹಿತ ಎಲ್ಲ ರೀತಿಯ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ ಇಲ್ಲ ಆ ಬಗ್ಗೆ ಹೇಳಿದ್ದಾರೆ ಬಟ್ ಏನೋ ಒಂದು ಮೊಬೈಲನ್ನು ಸೀಸ್ ಮಾಡಿದ್ರು ಅದರದ್ದು ಇನ್ನೂ ಎಕ್ಸ್ಟ್ರಾಕ್ಷನ್ ಮಾಡೋದು ಬಾಕಿ ಇದೆ ಮೊಬೈಲ್ನಲ್ಲಿ ಏನಾದರೂ ಇದೆ ಅಂತೇಳಿ ಅವಳು ಮೊಬೈಲು ಇನ್ನು ಆರೋಪಿ ತನ್ನ ಬಂಧನ ಇನ್ನೂ ಆಗಬೇಕಾಗಿದೆ ಪ್ರಮುಖ ಆರೋಪಿ ಅಂದರೆ ಆ ಹುಡುಗ ಆತನ ಬಂಧನ ಆದಮೇಲೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ಬೋದು ಮತ್ತು ನಿನ್ನೆ ಇನ್ಸಿಡೆಂಟ್ ಆದ ತಕ್ಷಣ ನಾವು ಸಹಿತ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ವಿ ಏನೆಲ್ಲ ಇವರಿಬ್ಬರು ಮಧ್ಯ ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ಆಗಿದೆ ಮತ್ತು ಯಾವೆಲ್ಲ ಕಾರಣಕ್ಕೆ ಆಕೆಗೆ ಕಿರುಕುಳ ಆಗಿದೆಯೋ ಅಥವಾ ಮೋಸ ಆಗಿದೆಯೋ ಎಂಬುದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದ್ದೇವೆ ಇಲ್ಲ ಏನು ವರ್ಕ್ ಮಾಡ್ತಾ ಇಲ್ಲ ಏನು ವರ್ಕ್ ಮಾಡ್ತಾ ಇರಲಿಲ್ಲ ಹಂಗೆ ಓಡಾಡ್ಕೊಂಡಿದ್ದ ಆ ಪಕ್ಕ ಪಕ್ಕದವರು ಹಿಂಗಾಗಿ ಇವರಿಬ್ಬರ ನಡುವೆ ಪರಿಚಯ ಆಗಿತ್ತು ಈ ಒಂದು ವಿಷಯ ಇನ್ನೊಂದು ಆಕೆ ಒಂದು ಫ್ರೆಂಡ್ಗೆ ಸಹಿತ ಗೊತ್ತಿತ್ತು ಅವಳು ನಂತರ ಇದು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟ ಮೇಲೆ ಅವರು ಊರಿನವ್ರಿಗೆ ಸ್ವಲ್ಪ ಮನೆಯವ್ರಿಗೂ ಸಹಿತ ಜಾಸ್ತಿ ಮಾಹಿತಿ ಗೊತ್ತಿರಲಿಲ್ಲ ರೈಲ್ವೆ ಪಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುವಾಗ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಕೊಟ್ಟಿದ್ದಾರೆ ಆ ಒಂದು ಸಮಯದಲ್ಲಿ ಸಹಿತ ಆತನ ಮೇಲೆ ಈ ಥರ ಆತನಿಂದ ಮೋಸ ಆಗಿದೆ ಅನ್ನೋ ಬಗ್ಗೆ ಮಾಹಿತಿ ಅವರಿಗೂ ಸಹಿತ ಗೊತ್ತಿಲ್ಲ ಅಂತ ಅನ್ನಿಸ್ತದೆ ಬಟ್ ನಂತರದ ದಿನಗಳಲ್ಲಿ ಆಕೆ ಫ್ರೆಂಡ್ ಕಡೆಯಿಂದ ಹೆಚ್ಚಿನ ಮಾಹಿತಿಯನ್ನು ಸಹಿತ ಅವರು ಪಡೆದುಕೊಂಡು ಅದನ್ನು ನಮ್ಮ ಠಾಣೆಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ ಅದೇ ನನಗೆ ನಿನ್ನೆ ಕೆಲವು ಗ್ರಾಮಸ್ಥರು ನನಗೂ ಸ್ವಲ್ಪ ಮಾತಾಡಿದರು ಹಿಂದೇನೂ ಸಹಿತ ಈತ ನಾಲ್ಕೈದು ಹುಡುಗಿಯರಿಗೆ ಇದೇ ರೀತಿ ಮೋಸ ಮಾಡಿದಾನೆ ಆತನ ಬಗ್ಗೆ ಹೆಚ್ಚಿನ ಒಂದು ವಿಚಾರಣೆ ಅಗತ್ಯ ಇದೆ ಅಂತೇಳಿ ಹೇಳಿದರು ಅದನ್ನು ಸಹಿತ ನಾವು ಎಲ್ಲ ಎಲ್ಲ ರೀತಿಯಿಂದ ತನಿಖೆ ಮಾಡ್ತಾ